Hello guys, welcome back my YouTube channel. ಇವತ್ತಿನ ರೆಸಿಪಿ ಏನಪ್ಪ ಅಂತಂದರೆ ಹುರುಳಿಕಾಳಿನ ಕಾಯ್ಸಿ ಸಾಂಬಾರು. ಈ ಸಾಂಬಾರು ಹಳ್ಳಿಗಳ ಕಡೆ ಫೇಮಸ್ ಅಂತಲೇ ಹೇಳ್ಬೋದು. ಹಾಗೆ ತುಂಬ ರುಚಿಯಾಗಿರುತ್ತೆ. ನನ್ನ ಚೈಲ್ಡ್ಹುಡ್ ನನ್ನ ಚೈಲ್ಡ್ಹುಡ್ಡಲ್ಲಿ ಇದು ಫೇವ್ರೆಟ್ ಸಾಂಬಾರು ಅಂತಲೇ ಹೇಳ್ಬೋದು. ಬನ್ನಿ ಗೈಸ್, ಹೇಗೆ ಮಾಡೋದಂತ ತೋರಿಸ್ತೀನಿ. ಮೊದಲನೇದಾಗಿ ಹುರುಳಿಕಾಳನ್ನ ನೀಟಾಗಿ ಆರಿಸ್ಕೋಬೇಕಾಗುತ್ತೆ. ನಾವು ಮನೆಯಲ್ಲೇ ಬೆಳೆದಿರೋ ಹುರುಳಿಕಾಳು ತಂದಿರೋದ್ರಿಂದ ಅದರಲ್ಲಿ ಕಲ್ಲಿರುತ್ತೆ. ಹಾಗಾಗಿ ನಾನು ಎರಡೆರಡು ಸಲ ಆರಿಸ್ಕೊತಿದ್ದೀನಿ. ನೀವು ಮಾರ್ಕೆಟಿಂದ ತಂದರೆ ಸ್ವಲ್ಪ ಕಲ್ಲು ಕಡಿಮೆ ಇರುತ್ತೆ ಅನಿಸುತ್ತೆ, ಬಟ್ ತುಂಬ ಟೇಸ್ಟಿಯಾಗಿರುತ್ತೆ ಗೈಸ್. ವಿಡಿಯೋನ ಕೊನೆವರೆಗೂ ನೋಡಿ. ಹುರುಳಿಕಾಳನ್ನೆಲ್ಲ ಆರಿಸ್ಕೊಂಡಾದ್ಮೇಲೆ ಒಂದೆರಡು ಸಲ ತೊಳೆದ್ಬಿಟ್ಟು ಒಂದು ಸ್ಪೂನ್ ಉಪ್ಪು ಹಾಕಿ ಅದಕ್ಕೆ ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಒಂದು ಎರಡು ಒಂದೆರಡರಿಂದ ಮೂರು ಗ್ಲಾಸ್ ನೀರು ಹಾಕಿ ಅದನ್ನು ಕುಕ್ಕರ್ ಮುಚ್ಚಳನ ಮುಚ್ಚಿ ಒಂದು ಐದರಿಂದ ಆರು ವಿಸಲ್ ಬರ್ಸ್ಕೋಬೇಕಾಗತ್ತೆ ಗೈಸ್. ಯಾಕಂದರೆ ಹುರುಳಿಕಾಳು ಬೇಯೋದು ಸ್ವಲ್ಪ ಲೇಟು, ಹಾಗಾಗಿ ಐದರಿಂದ ಆರು ವಿಸಲ್ ಬರ್ಸ್ಕೊಳ್ಳಿ. ಮತ್ತು ಇದು ಮಸಾಲೆಗೆ ಉದ್ದಾಗಿ ಕಟ್ ಮಾಡ್ಕೊಂಡಿರೋದು ಎರಡು ಈರುಳ್ಳಿ ತೊಗೊಂಡಿದ್ದೀನಿ. ಎರಡು ಈರುಳ್ಳಿನ ಉದ್ದ ಕಟ್ ಮಾಡ್ಕೊಂಡಿರೋದು. ಆಮೇಲೆ ಇದನ್ನು ಸ್ವಲ್ಪ ಫ್ರೈ ಮಾಡ್ಕೋಬೇಕಾಗುತ್ತೆ ಗೈಸ್. ಲೈಟಾಗಿ ಫ್ರೈ ಮಾಡ್ಕೊಳ್ಳಿ. ಒಣಮೆಣ್ಸಿಕಾಯಿನ ಹಾಕ್ಕೊಂಡಿದ್ದೀನಿ, ಖಾರ ನೋಡ್ಕೊಂಡು ಹಾಕ್ಕೊಳ್ಳಿ. ಅದಾದಮೇಲೆ ಒಂದು ಗಡ್ಡೆ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ ನಾನು. ಒಂದು ಗಡ್ಡೆ ಬೆಳ್ಳುಳ್ಳಿ ಇದನ್ನೆಲ್ಲನೂ ಲೈಟಾಗಿ ಫ್ರೈ ಮಾಡ್ಕೋಬೇಕಾಗುತ್ತೆ ಮಸಾಲೆ ರುಬ್ಕೊಳ್ಳೋಕ್ಕೆ ಇದು. ಮತ್ತು ಒಂದು ಟೊಮೆಟೊನ ಉದ್ದುದ ಕಟ್ ಮಾಡ್ಕೊಟ್ಟು ತೊಗೊಂಡಿದ್ದೀನಿ. ಜಾಸ್ತಿ ಹುಳಿ ಆದರೆ ಚೆನ್ನಾಗಿರಲ್ಲ. ಒಂದು ಟೊಮೆಟೊನ ತೊಗೊಂಡಿದ್ದೀನಿ. ಅದಾದಮೇಲೆ ಒಂದು ಹಿಡಿಯಷ್ಟು ಕಾಯಿ ತೊಗೊಂಡಿದ್ದೀನಿ, ತೆಂಗಿನ ತುರಿನ. ಇದನ್ನೆಲ್ಲನೂ ನೀಟಾಗಿ ಮಿಕ್ಸ್ ಆಗೋ ಥರ ನೀಟಾಗಿ ಫ್ರೈ ಮಾಡ್ಕೋಬೇಕು. ಲೈಟಾಗಿ ಫ್ರೈ ಮಾಡ್ಕೊಳ್ಳಿ ಗೈಸ್, ಜಾಸ್ತಿ ಫ್ರೈ ಮಾಡೋ ಅವಶ್ಯಕತೆ ಇರಲ್ಲ. ಇದಾದಮೇಲೆ ಧನಿಯಾ ಪೌಡರ್, ಇದು ಸಾಂಬಾರು ಪುಡಿ ಅಂತ ಹೇಳ್ತೀವಿ ನಮ್ಮ ಕಡೆ. ಇದು ಮನೇಲೇ ಮಾಡಿಸಿರೋದನ್ನ ಒಂದೂವರೆ ಸ್ಪೂನ್ ಹಾಕೋತಿದ್ದೀನಿ. ನಾನು ಮಾಡ್ತಿರೋ ಸಾಂಬಾರಿಗೆ ಒಂದೂವರೆ ಸ್ಪೂನ್ ಬೇಕಾಗುತ್ತೆ. ಸೊ ಹಾಗಾಗಿ ಒಂದೂವರೆ ಸ್ಪೂನ್ ತೊಗೊಂಡಿದ್ದೀನಿ. ಆಗಿದೆ, ಇವಾಗ ಲೈಟಾಗಿ ಫ್ರೈ ಆಗಿದೆ. ಇವಾಗ ಸ್ಟವ್ ಆಫ್ ಮಾಡಿ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡಿದ್ದೀನಿ ಗೈಸ್. ಇದು ಇವಾಗ ತಣ್ಣಗಾಗಕ್ಕೆ ಬಿಡಬೇಕು. ಇದು ತಣ್ಣಗಾಗಲಿ. ಇವಾಗ ಈ ಥರ ಲೈಟಾಗಿ ಫ್ರೈ ಮಾಡ್ಕೊಳ್ಳೋದ್ರಿಂದ ಸಾಂಬಾರು ತುಂಬ ಟೇಸ್ಟಿಯಾಗಿ ಬರುತ್ತೆ. ಸೊ ಹಾಗಾಗಿ ಇದು ಈ ಕಡೆ ಹುರುಳಿಕಾಳು ಕೂಡ ಬೆಂದಿದೆ. ಇದನ್ನು ನಾವು ಹುರುಳಿಕಾಳಿಂದ ನೀರನ್ನ ಸಪ್ರೇಟ್ ಮಾಡ್ಕೋಬೇಕು ಗೈಸ್. ನಾನು ಸಪ್ರೇಟ್ ಮಾಡ್ಕೋತಿದ್ದೀನಿ, ನೋಡ್ತಾ ಇರ್ಬೋದು ನೀವು. ಇದು ಮಸಾಲ ತಣ್ಣಗಾಗಿದೆ. ಬನ್ನಿ ಗೈಸ್, ಇದನ್ನು ಇವಾಗ ರುಬ್ಕೊಳ್ಳೋಣ. ಈ ಸಾಂಬಾರು ಗೈಸ್, ನಾವು ಚಿಕ್ಕವರಿರ್ಬೇಕಾದ್ರೆ ನಾವು ಹೊಲದ ಹತ್ರ ಊಟ ಮಾಡೋಕೆ ಊಟ ಮಾಡ್ತಿದ್ವಿ ಗೈಸ್. ಅದೊಂದು ಮೆಮೊರಿ. ನಾವು ಹೊಲದಲ್ಲಿ ಕೆಲಸ ಮಾಡೋಕ್ಕಂತ ಹೋಗ್ತಿರ್ಬೇಕಾದ್ರೆ ನಮ್ಮ ಮನೆ ಇದೇ ಸಾಂಬಾರು ತೊಗೊಂಡು ಬರ್ತಿದ್ರು. ಆವಾಗಿಂದ ನನಗಿದು ಒಂದು ಮೆಮೊರಿ ಅಂತಲೇ ಹೇಳ್ಬೋದು. ನನಗಿದು ಇದೇ ಫಸ್ಟ್ ಟೈಮ್ ನಾನು ಆ್ಯಕ್ಚುಲಿ ಮದುವೆ ಆದಮೇಲೆ ಮಾಡ್ತಿರೋದು. ತುಂಬ ಟೇಸ್ಟಿಯಾಗಿರುತ್ತೆ ಗೈಸ್. ಇವಾಗ ಮಸಾಲೆನ ಹಾಕೊಂಡಾದ್ಮೇಲೆ ಒಂದೆರಡು ಸ್ಪೂನ್ ಕಾಳು ಹಾಕ್ಕೊಂಡು ಈ ಥರ ನೀಟಾಗಿ ರುಬ್ಕೋಬೇಕಾಗತ್ತೆ ಗೈಸ್. ನುಣ್ಣಗೆ ರುಬ್ಕೊಂಡ್ರೇ ಸಾಂಬಾರು ಟೇಸ್ಟಿಯಾಗಿ ಬರೋದು. ನಾನು ಈ ಥರ ರುಬ್ಕೊಂಡಿದ್ದೀನಿ. ಇವಾಗ ಸಾಂಬಾರಿಗೆ ಒಗ್ಗರಣೆ ಹಾಕೋಣ ಬನ್ನಿ.
ನೋಡಿ, ಎಣ್ಣೆನ ಹಾಕ್ಕೊಂಡು ಎಣ್ಣೆ ಹಾಕ್ಕೊಂಡಾದ್ಮೇಲೆ ಸಾಸಿವೆನ ಹಾಕೋಬೇಕಾಗುತ್ತೆ ಗೈಸ್. ಸಾಸಿವೆ ಹಾಕ್ಕೊಂಡು ಸಾಸಿವೆ ಸಿಡ್ದಾದ್ಮೇಲೆ ಈ ಸಾಂಬಾರಿಗೆ ಒಗ್ಗರಣೆ ಅನ್ನೋದು ವೆರಿ ಇಂಪಾರ್ಟೆಂಟ್. ಒಗ್ಗರಣೆ ಹಾಕೋದ್ರಿಂದನೇ ಯಾವ ಥರ ಒಗ್ಗರಣೆ ಹಾಕ್ತೀವಿ ಅದ್ರ ಮೇಲೆ ಸಾಂಬಾರು ಟೇಸ್ಟು ಬರುತ್ತೆ. ಎಣ್ಣೆ ಬಿಸಿಯಾಗಿ ಸಾಸಿವೆ ಆದಮೇಲೆ ಕರ್ಬೇವಿನ ಸೊಪ್ಪು ಆ್ಯಂಡ್ ಬೆಳ್ಳುಳ್ಳಿ ಮತ್ತು ಮೆಣಸಿಕಾಯಿ ಮತ್ತು ಈರುಳ್ಳಿ ಎಲ್ಲನೂ ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ ಗೈಸ್. ಇದು ನೀಟಾಗಿ ಫ್ರೈ ಆಗಬೇಕು. ಅದು ಈರುಳ್ಳಿ ಅನ್ನೋದು ಒಂದು ಗೋಲ್ಡನ್ ಕಲರ್ ಬರೋವರೆಗೂ ಫ್ರೈ ಮಾಡಿಕೊಂಡು ರುಬ್ಬಿರೋ ಮಸಾಲೆನ ಅದಕ್ಕೆ ಸೇರಿಸ್ಕೋಬೇಕಾಗುತ್ತೆ. ಮಸಾಲೆನ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ನಾವು ಕಾಳಿನಿಂದ ನೀರನ್ನ ಸಪ್ರೇಟ್ ಮಾಡಿರ್ತೀವಲ್ಲ, ಆ ನೀರನ್ನ ಸೇರಿಸ್ಕೋಬೇಕಾಗುತ್ತೆ ಗೈಸ್. ಆ ನೀರನ್ನ ಸೇರಿಸ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದೊಂದು ಎರಡು ನಿಮಿಷ ಹಾಗೆ ಬೇಯಕ್ಕೆ ಬಿಡಬೇಕು. ಎರಡು ನಿಮಿಷ ಆದಮೇಲೆ ಮಿಕ್ಸಿ ಜಾರಿಗೆ ನೀರು ಸೇರಿಸ್ಕೊಂಡು ಅದನ್ನು ಸ್ವಲ್ಪ ನೀರು ಹಾಕೋತಿದ್ದೀನಿ ನಾನು. ಎಷ್ಟು ತಿಕ್ಕಾಗಿ ಸಾಂಬಾರು ಬೇಕೋ ಅದನ್ನ ನೋಡಿಕೊಂಡು ನಾವು ನೀರು ಹಾಕೋಬೇಕಾಗುತ್ತೆ ಗೈಸ್. ಇದು ಸ್ವಲ್ಪ ನನಗೆ ಗಟ್ಟಿಯಾಗೂ ಇರಬಾರ್ದು ಮತ್ತು ತೆಳುವಾಗೂ ಇರಬಾರ್ದು, ಮೀಡಿಯಮಾಗಿರಬೇಕು. ಹಾಗಿದ್ರೆ ಈ ಸಾಂಬಾರು ತುಂಬ ಚೆನ್ನಾಗಿರುತ್ತೆ. ಸೊ ನೋಡಿ ಗೈಸ್, ಇಷ್ಟು ತಿಕ್ಕಾಗಿದ್ದರೆ ಸಾಕು, ಮುದ್ದೆಗೆ ರೈಸಿಗೆ ಚೆನ್ನಾಗಿರುತ್ತೆ. ಇವಾಗ ಇದಕ್ಕೆ ಉಪ್ಪು ಸೇರಿಸ್ಕೊಂಡು ಇದನ್ನು ಕುದಿಯೋಕ್ಕೆ ಬಿಡಬೇಕು. ಇಷ್ಟೇ ಗೈಸ್, ಈ ಸಾಂಬಾರು ತುಂಬ ಟೇಸ್ಟಿಯಾಗಿರುತ್ತೆ. ಹಾಗೆ ಇದನ್ನು ಬಿಸಿ ಮಾಡ್ತಾ ಮಾಡ್ತಾ ಇನ್ನೂ ತುಂಬ ಟೇಸ್ಟ್ ಅಂತಲೇ ಹೇಳ್ತಾರೆ. ಅದಕ್ಕೆ ಇದ್ರ ಹೆಸರು ಕಾಯಿಸಿದ ಸಾಂಬಾರು ಅಂತ ಹೇಳ್ತಾರೆ ಊರುಗಳ ಕಡೆ. ಇವಾಗ ನೀಟಾಗಿ ಮಿಕ್ಸ್ ಮಾಡಿ ಕುದಿಯೋಕ್ಕೆ ಬಿಟ್ಟಿದೆ ಗೈಸ್. ಇವಾಗ ಕುದ್ದಿದೆ. ಇದು ಒಂದೆರಡು ಸಲ ಒಂದೆರಡು ಸಲ ಕುದ್ದಿ ಬಂದರೆ ಸಾಕು, ಸಾಂಬಾರು ರೆಡಿಯಾಗಿದೆ ಗೈಸ್. ಬನ್ನಿ ಇವಾಗ ಕಾಳು ಒಗ್ಗರಣೆ ಮಾಡ್ಕೊಳ್ಳೋಣ. ಒಂದು ಬಾಣಲಿಗೆ ಎಣ್ಣೆನ ಹಾಕ್ಕೊಂಡು ಎಣ್ಣೆ ಬಿಸಿ ಆದಮೇಲೆ ಸಾಸಿವೆನ ಹಾಕೋತಿದ್ದೀನಿ ಗೈಸ್. ಸಾಸಿವೆ ಹಾಕ್ಕೊಂಡು ಕರ್ಬೇವಿನ ಸೊಪ್ಪು ಹಾಕೋತಿದ್ದೀನಿ. ಕರ್ಬೇವಿನ ಸೊಪ್ಪು, ಮೆಣಸಿಕಾಯಿ ಮತ್ತು ಈರುಳ್ಳಿ. ಈರುಳ್ಳಿ ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ನಾನು ಎರಡು ಈರುಳ್ಳಿನ ಇಲ್ಲಿ ಉದ್ದುದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ನೀಟಾಗಿ ಫ್ರೈ ಆದಮೇಲೆ ಕಾಳು ಅನ್ನೋದನ್ನು ಅದು ನೀರು ಫುಲ್ಲು ನೀರೆಲ್ಲ ತೆಗೆದ್ಬಿಟ್ಟು ಕಾಳನ್ನ ಸೇರಿಸ್ಕೋಬೇಕಾಗುತ್ತೆ ಗೈಸ್. ಕಾಳನ್ನ ಸೇರಿಸ್ಕೊಂಡು ನೀಟಾಗಿ ಫ್ರೈ ಮಾಡ್ಕೋಬೇಕು. ಇದನ್ನು ಒಂದು ಎರಡು ನಿಮಿಷ ಫ್ರೈ ಮಾಡಿಕೊಂಡ್ರೆ ಸಾಕು ಗೈಸ್, ತುಂಬ ರುಚಿಯಾಗಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಲೇಬೇಕು ಮನೇಲಿ. ನೀವೇ ಟ್ರೈ ಮಾಡಿ ಟೇಸ್ಟ್ ಹೆಂಗಿದೆ ಅಂತ ಹೇಳಿ, ತುಂಬ ಚೆನ್ನಾಗಿರುತ್ತೆ. ಒಂದು ಇದು ಫ್ರೈ ಆದಮೇಲೆ ಅರ್ಧ ಫ್ರೈ ಆದಮೇಲೆ ತೆಂಗಿನಕಾಯಿ ತುರಿನ ಸೇರಿಸ್ಕೋಬೇಕಾಗುತ್ತೆ. ತೆಂಗಿನಕಾಯಿ ತುರಿನ ಸೇರಿಸ್ಕೊಂಡ್ರೆ ಆ ಫ್ಲೇವರ್ ಅನ್ನೋದು ತುಂಬ ಚೆನ್ನಾಗಿರುತ್ತೆ. ಇದು ಸೇರಿಸ್ಕೊಂಡಾದ್ಮೇಲೆ ಒಂದು ಎರಡರಿಂದ ಮೂರು ನಿಮಿಷ ನೀಟಾಗಿ ಕೈಯಾಡಿಸ್ಕೋಬೇಕಾಗುತ್ತೆ ಗೈಸ್. ಅದಾದಮೇಲೆ ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡಿಕೊಂಡು ಸ್ಟವ್ ಆಫ್ ಮಾಡಿಕೊಂಡು ಮಿಕ್ಸ್ ಮಾಡಿದ್ರೆ ರೆಡಿಯಾಗೋಗ್ಬಿಡುತ್ತೆ. ಹುರುಳಿನ ಕಾಳಿನ ಕಾಯಿಸಿದ ಸಾಂಬಾರು ಹಾಗೆ ಹುರುಳಿಕಾಳು ಪಲ್ಯ ರೆಡಿಯಾಗಿ ಹೋಗ್ಬಿಡುತ್ತೆ. ತುಂಬ ಟೇಸ್ಟಿಯಾಗಿರುತ್ತೆ ಗೈಸ್, ಒಂದ್ಸಲ ಟ್ರೈ ಮಾಡಿ ನೀವು ನೋಡಲೇಬೇಕು. ಹಳ್ಳಿಗಳ ಕಡೆ ಯಾರ್ಯಾರು ಈ ಸಾಂಬಾರು ಮಾಡ್ತಿದ್ರಿ, ಇವಾಗ ಬೆಂಗಳೂರಿಗೆ ಬಂದಾದಮೇಲೆ ಯಾರು ಮಿಸ್ ಮಾಡ್ಕೋತೀರಾ ಅವರೆಲ್ಲ ಕಮೆಂಟ್ ಮಾಡಿ. ಹಾಗೆ ಈ ಥರ ಸಾಂಬಾರು ಯಾರಿಗೆ ಇಷ್ಟ ಆಗಲ್ಲ ಹೇಳಿ? ಇದೆಲ್ಲ ನಾವು ಚಿಕ್ಕವ್ರು ಇರ್ಬೇಕಾದ್ರೆ ತಿಂದಿರ್ತೀವಿ, ಇವಾಗ ಬೆಂಗಳೂರಿಗೆ ಬಂದಮೇಲೆ ಇದೆಲ್ಲ ಮಿಸ್ ಮಾಡ್ಕೋತೀವಿ ಅಲ್ವಾ ಗೈಸ್? ನಾನು ಅಷ್ಟೇ ತುಂಬ ಮಿಸ್ ಮಾಡ್ಕೋತೀನಿ. ಈ ಸಾಂಬಾರು ಜೊತೆ ಮುದ್ದೆ ಮತ್ತು ರೈಸ್ ಎರಡೂ ತುಂಬ ಚೆನ್ನಾಗಿರುತ್ತೆ. ಅದರಲ್ಲಂತೂ ಬೆಣ್ಣೆ ಜೊತೆ ತುಂಬ ಟೇಸ್ಟಿಯಾಗಿರುತ್ತೆ ಗೈಸ್. ನನ್ನ ಫೇವ್ರೆಟ್ ಅಂತಲೇ ಹೇಳ್ಬೋದು. ನಾವು ಚಿಕ್ಕವ್ರಿರ್ಬೇಕಾದ್ರೆ ಹೀಗೆ ಊಟ ಮಾಡ್ತಿದ್ವಿ. ಇವಾಗ ನಾವು ಊರಿಂದ ಬೆಣ್ಣೆ ತೊಗೊಬಂದಿದ್ವಿ, ಅದೇ ಅದೇ ಸ್ಪೆಷಲ್ಗೋಸ್ಕರ ನಾನು ಈ ಸಾಂಬಾರು ಮಾಡಿದ್ದು. ಈ ಸಾಂಬಾರನ್ನ ನಾನು ನೆನೆಸ್ಕೊಂಡು ನಮ್ಮ ಅಕ್ಕನ ಜೊತೆ ಹೇಳಿಸ್ಕೊಂಡು ನಾನು ಸಾಂಬಾರು ಮಾಡಿರೋದು ಗೈಸ್. ತುಂಬ ಟೇಸ್ಟಿಯಾಗಿತ್ತು, ನೀವೊಂದ್ಸಲ ಟ್ರೈ ಮಾಡಲೇಬೇಕು. ಬೆಣ್ಣೆ ಜೊತೆ ಈ ಸಾಂಬಾರು ರೈಸ್ಗೆ ಸಖತ್ತಾಗಿರುತ್ತೆ ಗೈಸ್. I hope ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದೆ ನಮ್ಮ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮ್ಮ ಹಾಸನದವರು ಯಾರ್ಯಾರು ಇದ್ದೀರಾ ಅವರೆಲ್ಲರಿಗೂ ಈ ಸಾಂಬಾರು ಗೊತ್ತಿರುತ್ತೆ, ಈ ಟೇಸ್ಟ್ ಹೆಂಗಿದೆ ಅಂತ ಗೊತ್ತಿರುತ್ತೆ. So thank you for watching guys.